ಪ್ರಿಯ ಸ್ನೇಹಿತರೆ, ಪಾಲಕರಿಗೆ ಪ್ರಾಚಾರ್ಯರ ಪಾಠಗಳು ಮಾಲಿಕೆಯಲ್ಲಿ ಇಂದು ಶಾಲೆಗಳಲ್ಲಿ ಆಯೋಜಿಸುವ ಪಾಲಕರ ಸಭೆಗೆ ತಪ್ಪದೇ ಹಾಜರಾಗಿ ಕುರಿತು ಚಿಂತನ. ಪ್ರಸ್ತುತಿ ಪ್ರಾಚಾರ್ಯರಾದ ಶ್ರೀ Manjunath Maritammanavar. ಶಾಲೆ ಎಂದರೆ ಬರೀ ನಾಲ್ಕು ಗೋಡೆಗಳ ಕಟ್ಟಡವೂ ಅಲ್ಲ, ಶಿಕ್ಷಣವೆಂದರೆ ಬರೀ ಓದು ಬರಹ ಲೆಕ್ಕಗಳನ್ನು ಕಲಿಸುವ ಪ್ರಕ್ರಿಯೆಯೂ ಅಲ್ಲ. ಶಾಲೆಗಳು ಓದು ಬರಹ ಲೆಕ್ಕಗಳನ್ನು ಕಲಿಸುವುದರ ಜೊತೆಗೆ ಮಕ್ಕಳಲ್ಲಿ ಆಚಾರ ವಿಚಾರ, ಸಂಸ್ಕೃತಿ, ಸಂಪ್ರದಾಯ, ಸಂಸ್ಕಾರ, ಭಾವೈಕ್ಯತೆ, ರಾಷ್ಟ್ರೀಯತೆಯ ಬೀಜಗಳನ್ನು ಬಿತ್ತಿ ಸಮಾಜಮುಖಿ ವ್ಯಕ್ತಿತ್ವಗಳನ್ನು ಹುಟ್ಟುಹಾಕುವ ವಿಕಾಸ ಸೌಧಗಳು. ಶಿಕ್ಷಣವೆಂಬುದು ಏಕಮುಖ ಪ್ರಕ್ರಿಯೆಯಲ್ಲ, ಅದು ಶಿಕ್ಷಕರು, ಮಕ್ಕಳು, ಪಾಲಕರು ಎಂಬ ತ್ರಿಕೋನಾತ್ಮಕ ಪ್ರಕ್ರಿಯೆ. ಹೀಗಾಗಿ ಸಮುದಾಯಗಳ ಸಹಭಾಗಿತ್ವದಲ್ಲಿ ಶಿಕ್ಷಣವು ಜನಾಂದೋಲನವಾಗಬೇಕಾಗಿದೆ. ಮಕ್ಕಳ ಒಲವು ನಿಲುವು, ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ಸಾಧನೆ, ಮಕ್ಕಳು ಎದುರಿಸುತ್ತಿರುವ ಸವಾಲುಗಳು, ಅವುಗಳನ್ನು ಪರಿಹರಿಸಿ ಮಕ್ಕಳ ವ್ಯಕ್ತಿತ್ವ ವಿಕಾಸಗೊಳಿಸುವ ಉದ್ದೇಶದಿಂದ ಪೋಷಕರ ಸಭೆಗಳನ್ನು ಶಾಲೆಗಳಲ್ಲಿ ಆಯೋಜಿಸಲಾಗುತ್ತದೆ. ನಿಮ್ಮ ಮಕ್ಕಳ ಶಾಲೆಗಳಲ್ಲಿ ಆಯೋಜಿಸುವ ಪಾಲಕರ ಸಭೆಗಳಿಗೆ ನಿಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ತಪ್ಪದೇ ಹಾಜರಾಗಿ. ಪಾಲಕರ ಸಭೆಯ ಮುಖ್ಯ ಉದ್ದೇಶಗಳು. ಶಾಲೆಗಳಲ್ಲಿ ಪಾಲಕರ ಸಭೆಗಳನ್ನು ಆಯೋಜಿಸುವ ಮುಖ್ಯ ಉದ್ದೇಶಗಳೆಂದರೆ ಶಾಲೆಯ ಪ್ರಮುಖ ರೀತಿ ನೀತಿಗಳು, ನಿಯಮಗಳು, ಧ್ಯೇಯೋದ್ದೇಶಗಳನ್ನು ಪೋಷಕರಿಗೆ ತಿಳಿಸುವುದು, ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳ ಪ್ರಗತಿ ಹಾಗೂ ವಿಗತಿಯನ್ನು ಪೋಷಕರಿಗೆ ತಿಳಿಸುವುದು, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳ ಸಮಸ್ಯೆಗಳನ್ನು ಗುರುತಿಸಿ ಪರಿಹಾರೋಪಾಯಗಳನ್ನು ಹಮ್ಮಿಕೊಳ್ಳುವುದು, ಮಕ್ಕಳ ಹಾಜರಾತಿಯನ್ನು ಹೆಚ್ಚಿಸುವುದು, ಶಿಕ್ಷಕರು, ಮಕ್ಕಳು, ಪೋಷಕರ ನಡುವಿನ ಬಾಂಧವ್ಯವನ್ನು ವೃದ್ಧಿಸುವುದು, ಶಾಲೆಯ ಪ್ರಗತಿಯನ್ನು ಪೋಷಕರಿಗೆ ತಿಳಿಸುವುದು, ಶಾಲಾ ಸಮಸ್ಯೆಗಳನ್ನು ಮತ್ತು ಸವಾಲುಗಳನ್ನು ಪರಿಹರಿಸುವುದು ಮತ್ತು ಮಕ್ಕಳ ಪ್ರಗತಿಗಾಗಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು. ಪಾಲಕರ ಸಭೆಯ ಮಹತ್ವ. ಸ್ವಾಮಿ ವಿವೇಕಾನಂದರು ಹೇಳಿದಂತೆ ಶಿಕ್ಷಣವೆಂದರೆ ಮಕ್ಕಳಲ್ಲಿ ಹುದುಗಿರುವ ದೈವಿ ಪರಿಪೂರ್ಣತೆಯ ಆವಿರ್ಭಾವ. ಪ್ರತಿಯೊಬ್ಬ ಮಗುವು ಅದ್ವಿತೀಯ. ಪ್ರತಿ ಮಗುವಿನಲ್ಲಿಯೂ ಒಂದೊಂದು ವಿಶಿಷ್ಟ ಪ್ರತಿಭೆ ಅಡಗಿರುತ್ತದೆ. ಅಂತಹ ಪ್ರತಿಭೆಯನ್ನು ಗುರುತಿಸಿ ಅದನ್ನು ಪ್ರೋತ್ಸಾಹಿಸಿ ಮಕ್ಕಳ ವ್ಯಕ್ತಿತ್ವವನ್ನು ವಿಕಾಸಗೊಳಿಸಲು ಪೋಷಕರ ಸಭೆಗಳು ಸಹಾಯ ಮಾಡುತ್ತವೆ. ಶಾಲೆಯಲ್ಲಿ ಹಮ್ಮಿಕೊಳ್ಳುವ ಪಾಲಕರ ಸಭೆಗಳು ಮಕ್ಕಳ ಅಭಿವೃದ್ಧಿಯನ್ನು ಓರೆಗೆ ಹಚ್ಚುವ, ಮಕ್ಕಳ ಸಾಮರ್ಥ್ಯಗಳನ್ನು ಗುರುತಿಸುವ, ಅವರ ಸಮಸ್ಯೆಗಳನ್ನು ಪರಿಹರಿಸುವ ಸದಾವಕಾಶಗಳಾಗಿವೆ. ಮಕ್ಕಳ ಓದು ಬರವಣಿಗೆಗಳು ಸೇರಿದಂತೆ ಶೈಕ್ಷಣಿಕ ಸಾಧನೆಯನ್ನು ಗುರುತಿಸಿ ಪ್ರೋತ್ಸಾಹಿಸಲು ಈ ಸಭೆಗಳು ಸಹಾಯಕವಾಗಿವೆ. ಪ್ರಿಯ ಸ್ನೇಹಿತರೆ, ಎಲ್ಲ ಮಕ್ಕಳು ಎಲ್ಲ ವಿಷಯಗಳಲ್ಲೂ ಪರಿಪೂರ್ಣರಲ್ಲ.
ಅವರು ಕೆಲವು ವಿಷಯಗಳಲ್ಲಿ ಪರಿಪೂರ್ಣತೆ ಸಾಧಿಸಿದರೆ ಇನ್ನು ಕೆಲವು ವಿಷಯಗಳಲ್ಲಿ ಹಿಂದುಳಿದಿರುತ್ತಾರೆ. ಮಕ್ಕಳು ಯಾವ ಕ್ಷೇತ್ರಗಳಲ್ಲಿ ಹಿಂದುಳಿದಿದ್ದಾರೆ, ಅದಕ್ಕೆ ಕಾರಣಗಳೇನು ಎಂದು ವಿಶ್ಲೇಷಿಸಿ ಆ ಕ್ಷೇತ್ರಗಳಲ್ಲಿ ಮಕ್ಕಳು ಪ್ರಗತಿ ಹೊಂದಲು ಸೂಕ್ತ ಪರಿಹಾರೋಪಾಯಗಳನ್ನು ಕಂಡುಕೊಳ್ಳುವಲ್ಲಿ ಪಾಲಕರ ಸಭೆಗಳು ಮಹತ್ವಪೂರ್ಣವಾದ ಪಾತ್ರ ವಹಿಸುತ್ತವೆ. ಮಕ್ಕಳ ವರ್ತನೆಗಳು ಕುತೂಹಲಕಾರಿಯಾಗಿರುತ್ತವೆ. ಕೆಲವು ಮಕ್ಕಳು ಮನೆ ವಾತಾವರಣದಲ್ಲಿ ಬಹು ತುಂಟರಾಗಿದ್ದು ಶಾಲಾ ವಾತಾವರಣದಲ್ಲಿ ಮೌನವಾಗಿರುತ್ತಾರೆ. ಕೆಲವು ಮಕ್ಕಳು ಮನೆಯ ವಾತಾವರಣದಲ್ಲಿ ಸುಮ್ಮನಿರುತ್ತಿದ್ದು ಶಾಲಾ ವಾತಾವರಣ ಹಾಗೂ ಗೆಳೆಯರ ನಡುವೆ ಬಹು ತುಂಟರಾಗಿರುತ್ತಾರೆ. ಮಕ್ಕಳ ಈ ವರ್ತನಾ ಸಮಸ್ಯೆಗಳನ್ನು ಪತ್ತೆ ಹಚ್ಚಿ ಸಮಾಜಯುಕ್ತ ವರ್ತನೆಗಳನ್ನು ರೂಢಿಸಲು ಪಾಲಕರ ಸಭೆಗಳು ಸಹಾಯಕಾರಿ. ಶಿಕ್ಷಕರು ನೀಡಿದ ಗೃಹಪಾಠಗಳನ್ನು ಮಕ್ಕಳು ಚಾಚು ತಪ್ಪದೆ ಮಾಡುತ್ತಿದ್ದಾರೆಯೇ? ಕಲಿಕಾ ಪ್ರಕ್ರಿಯೆಯಲ್ಲಿ ಮಕ್ಕಳು ಸಂತೋಷಭರಿತವಾಗಿ ಪಾಲ್ಗೊಳ್ಳುತ್ತಿದ್ದಾರೆಯೇ? ಶಾಲಾ ಸಿಬ್ಬಂದಿ ಹಾಗೂ ಗೆಳೆಯರೊಂದಿಗೆ ಯಾವ ರೀತಿಯ ಸಂಬಂಧ ಹೊಂದಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಲು ಪಾಲಕರ ಸಭೆಗಳು ವೇದಿಕೆಯಾಗುತ್ತವೆ. ಕೆಲವು ಶಿಕ್ಷಕರು ಉತ್ತಮ ರೀತಿಯ ಪಾಠ ಬೋಧನೆ ಮಾಡಿದರೆ ಮತ್ತೆ ಕೆಲವು ಶಿಕ್ಷಕರು ಪರಿಣಾಮಕಾರಿಯಾಗಿ ಪಾಠ ಬೋಧನೆ ಮಾಡಲು ಬರುವುದಿಲ್ಲ. ಮಕ್ಕಳ ಕಲಿಕಾ ಮಟ್ಟಕ್ಕನುಗುಣವಾದ ಬೋಧನಾ ವಿಧಾನಗಳನ್ನು ಬಳಸಿ ಉತ್ತಮ ರೀತಿಯಿಂದ ಪಾಠ ಬೋಧನೆ ಮಾಡುವಂತೆ ಸಲಹೆ ನೀಡಲು ಪಾಲಕರ ಸಭೆಗಳು ಸಹಾಯಕವಾಗುತ್ತವೆ. ಕೆಲವೇ ಕೆಲವು ಶಿಕ್ಷಕರು ಬೇಕಾಬಿಟ್ಟಿಯಾಗಿ ವರ್ತಿಸುತ್ತಿರುವರು. ಅಂತಹವರನ್ನು ಸರಿದಾರಿಗೆ ತರುವಲ್ಲಿ ಪಾಲಕರ ಸಭೆಗಳು ಯಶಸ್ವಿಯಾಗುತ್ತವೆ. ನಿಮ್ಮ ಮಕ್ಕಳ ಪ್ರಗತಿಯನ್ನು ಇತರ ಮಕ್ಕಳ ಪ್ರಗತಿಯೊಂದಿಗೆ ಹೋಲಿಕೆ ಮಾಡಬಹುದು. ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳ ಸಾಧನೆಯನ್ನು ಹೊಗಳುತ್ತಾ ನಿಮ್ಮ ಮಕ್ಕಳು ಸಹ ಉತ್ತಮ ಅಂಕಗಳನ್ನು ಗಳಿಸುವಂತೆ ಪ್ರೋತ್ಸಾಹಿಸಬಹುದು. ಮಕ್ಕಳಲ್ಲಿ ಉತ್ತಮ ಮೌಲ್ಯಗಳನ್ನು, ಉತ್ತಮ ನಡೆನುಡಿ, ಆಚಾರ ವಿಚಾರ, ಸಂಸ್ಕೃತಿ, ಸಂಪ್ರದಾಯ, ಮಾನವೀಯ ಮೌಲ್ಯಗಳನ್ನು ಬೆಳೆಸಲು ಅನುಕೂಲವಾಗುತ್ತದೆ. ಮಕ್ಕಳ ಸಂಪೂರ್ಣ ವ್ಯಕ್ತಿತ್ವ ವಿಕಸನಕ್ಕೆ ಬೇಕಾದ ಮಾರ್ಗದರ್ಶನ ಮಾಡಲು ಅನುಕೂಲವಾಗುತ್ತದೆ. ಮಕ್ಕಳು ಶಿಸ್ತು, ಸಂಯಮ, ನಿಯಮ ಪಾಲನೆ, ಸಮಯ ಪಾಲನೆಗಳನ್ನು ಅಳವಡಿಸಿಕೊಂಡು ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ಉನ್ನತ ಸಾಧನೆ ಮಾಡಲು ಅನುಕೂಲವಾಗುತ್ತದೆ. ಶಾಲೆಗಳು ಕೂಡ ತಮ್ಮದೇ ಆದ ಸಮಸ್ಯೆಗಳನ್ನು ಹೊಂದಿರುತ್ತವೆ. ಪಾಲಕರ ಸಲಹೆ ಸಹಕಾರಗಳಿಂದ ಆ ಸಮಸ್ಯೆಗಳನ್ನು ಪರಿಹರಿಸಬಹುದು. ಶಾಲಾ ಶಿಕ್ಷಣವು ಶಿಕ್ಷಕರು ಹಾಗೂ ಪಾಲಕರ ಸಹಭಾಗಿತ್ವದಲ್ಲಿ ಯಶಸ್ವಿಯಾಗಿ ಸಾಗಬೇಕು. ಪೋಷಕರಿಗೆ ಸಲಹೆಗಳು. ಬಿಡುವಿಲ್ಲದ ಕೆಲಸಗಳಲ್ಲಿ ನೀವು ಭಾಗಿಯಾಗಿದ್ದರೂ ಸಹ ವರ್ಷದಲ್ಲಿ 2 ಅಥವಾ 3 ಬಾರಿ ನಡೆಯುವ ಪಾಲಕರ ಸಭೆಗಳಿಗೆ ಹಾಜರಾಗುವುದನ್ನು ಮರೆಯಬೇಡಿ. ನಿಮ್ಮ ಮಕ್ಕಳಿಗಾಗಿ ನಿಮ್ಮ ಅಮೂಲ್ಯವಾದ ಸಮಯವನ್ನು ಮೀಸಲಿಡಿ. ಅಜ್ಜ ಅಜ್ಜಿಯರಿಗಿಂತ ಅಪ್ಪ ಅಮ್ಮಂದಿರು ಪಾಲಕರ ಸಭೆಯಲ್ಲಿ ಭಾಗವಹಿಸುವುದು ಸೂಕ್ತ. ನಿಮ್ಮ ಮಕ್ಕಳೇ ಶ್ರೇಷ್ಠ, ಅವರು ಹೇಳಿದ್ದೆಲ್ಲವೂ ಸತ್ಯ ಎಂದು ನಂಬಬೇಡಿ. ಶಿಕ್ಷಕರು ನಿಮ್ಮ ಮಕ್ಕಳ ಬಗ್ಗೆ ದೂರು ಹೇಳಿದರೆ ಪ್ರಾಂಜಲ ಮನಸ್ಸಿನಿಂದ ಒಪ್ಪಿಕೊಳ್ಳಿ. ಮುಂದೆ ಅನಾಹುತಕ್ಕೀಡಾಗಬಹುದಾದ ವರ್ತನೆಗಳಿದ್ದರೆ ಶಿಕ್ಷಕರೊಂದಿಗೆ ಸಮಾಲೋಚಿಸಿ ಪರಿಹಾರ ಕಂಡುಕೊಳ್ಳಿ.
ಶಿಕ್ಷಕರಿಗೆ ಸಂಬಂಧಿಸಿದ ದೂರುಗಳೇನಾದರೂ ಇದ್ದರೆ ಮುಖ್ಯ ಶಿಕ್ಷಕರ ಗಮನಕ್ಕೆ ತಂದು ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಿ. ಪೊಲೀಸ್ ಠಾಣೆ, ಮಾಧ್ಯಮಗಳು ತುಂಬಿದ ಸಭೆಯಲ್ಲಿ ಅವುಗಳ ಬಗ್ಗೆ ಚರ್ಚೆ ಬೇಡ. ಇದರಿಂದ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ತೊಂದರೆಯಾಗಬಹುದು. ಪ್ರಿಯ ಸ್ನೇಹಿತರೆ, ನಿಮ್ಮ ಮಕ್ಕಳು ಮನೆಯಲ್ಲಿ ತರಕಾರಿಗಳನ್ನು, ಹಣ್ಣುಗಳನ್ನು ಸೇವಿಸಲು ಇಷ್ಟಪಡುತ್ತಿಲ್ಲವೇ? ಹೆಚ್ಚು ನೀರು ಕುಡಿಯುವುದಿಲ್ಲವೇ? ಗುರು ಹಿರಿಯರಿಗೆ ಗೌರವ ನೀಡುವುದಿಲ್ಲವೇ? ಪ್ರತಿನಿತ್ಯ ಸ್ನಾನ ಮಾಡುವುದಿಲ್ಲವೇ? ಹೆಚ್ಚು ಹೊತ್ತು ದೂರದರ್ಶನ ನೋಡುತ್ತಾರೆಯೇ? ಇಂತಹ ಯಾವುದೇ ಸಮಸ್ಯೆಗಳಿದ್ದರೆ ಶಿಕ್ಷಕರೊಂದಿಗೆ ಚರ್ಚಿಸಿ. ಅವರು ಮಾನಸಿಕ ವಿಧಾನಗಳ ಮೂಲಕ ಯುಕ್ತ ವರ್ತನೆಗಳನ್ನು ರೂಢಿಸಲು ಸಹಾಯ ಮಾಡುತ್ತಾರೆ. ನಿಮ್ಮ ಮಕ್ಕಳಿಗೆ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳಿದ್ದರೆ, ಭಯಂಕರ ಕಾಯಿಲೆಗಳಿಂದ ಅವರು ಬಳಲುತ್ತಿದ್ದರೆ ಅವುಗಳ ಬಗ್ಗೆ ಶಿಕ್ಷಕರಿಗೆ ಹೇಳಿ. ದೈಹಿಕ ಚಟುವಟಿಕೆಗಳನ್ನು ಮಾಡಿಸುವಾಗ ಅವುಗಳು ಶಿಕ್ಷಕರಿಗೆ ಸಹಾಯಕವಾಗುತ್ತವೆ. ಪಾಲಕರು ಸಭೆಯ ದಿನ ಪ್ರಾಚಾರ್ಯರು ಮತ್ತು ಎಲ್ಲ ವಿಷಯಗಳ ಶಿಕ್ಷಕರನ್ನು ಖಂಡಿತ ಭೇಟಿಯಾಗಿ ಬೇರೆ ಬೇರೆ ವಿಷಯಗಳಲ್ಲಿ ನಿಮ್ಮ ಮಕ್ಕಳ ಸಾಧನೆಯನ್ನು ಅರಿತುಕೊಳ್ಳಿ. ನಿಮ್ಮ ಮಕ್ಕಳು ಬೇರೆ ಬೇರೆ ಶಿಕ್ಷಕರ ಜೊತೆ ಯಾವ ರೀತಿಯ ಬಾಂಧವ್ಯ ಹೊಂದಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳಿ. ಶಾಲೆಗಳಲ್ಲಿನ ನಿಮ್ಮ ಮಕ್ಕಳ ಶೈಕ್ಷಣಿಕ ದಾಖಲೆಗಳನ್ನು ಪರಿಶೀಲಿಸಿ. ಮಕ್ಕಳು ಯಾವ ಕ್ಷೇತ್ರದಲ್ಲಿ ಉತ್ತಮ ಬೆಳವಣಿಗೆ ಹೊಂದಿದ್ದಾರೆ, ಯಾವ ಕ್ಷೇತ್ರದಲ್ಲಿ ಹಿಂದುಳಿದಿದ್ದಾರೆ ಎಂದು ಅರಿತುಕೊಂಡು ಹಿಂದಿರುವ ಕ್ಷೇತ್ರಗಳ ಕಡೆ ಮನೆಯಲ್ಲಿ ನೀವು ಕೂಡ ಗಮನ ನೀಡುವುದು ಒಳಿತು. ಒಟ್ಟಿನಲ್ಲಿ ಶಾಲಾ ಶಿಕ್ಷಕರು ಮತ್ತು ಪಾಲಕರ ಸಮನ್ವಯದಿಂದಾಗಿ ಮಕ್ಕಳ ಬದುಕು ವಿಕಾಸವಾಗಬೇಕು. ಧನ್ಯವಾದಗಳು.